ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ರಾಯರ ಕೃಪೆಯಿಂದ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ರಾಯರು ಎಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ನಮ್ಮ ರಾಘವೇಂದ್ರ ಸ್ವಾಮಿ ಹತ್ರ ನಾನು ಕೇಳ್ಕೊತೀನಿ ನಾನು.
ರಾಯರೇ, ಏನಕ್ಕಪ್ಪ ಇಷ್ಟೊಂದು ಕಷ್ಟ ಕೊಡ್ತಾ ಇದೆಯಾ? ಎಲ್ರಿಗೂ ನೀ ಏನಕ್ಕೆ ಇಷ್ಟೊಂದು ಕಷ್ಟ ಕೊಡ್ತಾ ಇದೀಯಾ? ಹಾಂ, ನಿನ್ನ ನಂಬಿ ಪೂಜೆ ಮಾಡೋದೇ ತಪ್ಪಾದ ನನ್ನ ತಂದೆ ನಿನಗೆ. ಹಾಂ, ಎಷ್ಟು ಅಂತ ಕಷ್ಟ ಕೊಡ್ತೀಯಾ, ಎಷ್ಟು ಅಂತ ನೋವು ಕೊಡ್ತೀಯಾ? ಸಾವಿರಾರು ಜನ ನನಗೆ ಆರೋಗ್ಯ ಸಮಸ್ಯೆ ಇದೆ, ನನಗೆ ತುಂಬಾ ಕಷ್ಟ ಇದೆ ಅಂತ ಅವ್ರ ಕಷ್ಟ ಎಲ್ಲ ಹೇಳ್ಕೊತಿದ್ದಾರಲ್ಲ, ಏನಕ್ಕಪ್ಪ ನೀನು ಅವ್ರಿಗೊಂದು ಒಳ್ಳೆ ಅನುಗ್ರಹ ಮಾಡಲ್ಲ ನೀನು? ಏನಕ್ಕೆ ಅವ್ರಿಗೊಂದು ನೀನು ಆಶೀರ್ವಾದ ಮಾಡಲ್ಲ ನೀನು? ಹಾಂ, ಏನಕ್ಕಪ್ಪ ನೀನು ಇಷ್ಟೊಂದು ಪರೀಕ್ಷೆ ಮಾಡಬೇಡ ತಂದೆ. ಮನುಷ್ಯರಾದವರು ಕಷ್ಟ ಕೊಡ್ತಾರೆ, ಆದರೆ ನೀನು ದೇವ್ರುಗಳು ನೀವುಗಳೇ ಕಷ್ಟ ಕೊಟ್ಬಿಟ್ರೆ ನಾವು ಯಾರ ಹತ್ರ ಹೋಗ್ಬೇಕು? ನಮ್ಮ ಕಷ್ಟನೆಲ್ಲ ಯಾರ ಹತ್ರ ಹೇಳ್ಕೋಬೇಕು ತಂದೆ ನಾವು? ಹಾಂ, ಮನುಷ್ಯರ ಹತ್ರ ಹೇಳ್ಕೊಂಡ್ರೆ ಹಾಡ್ಕೊಂಡು ನಗ್ತಾರೆ, ನಿನ್ನ ಹತ್ರ ಬಂದು ನಮ್ಮ ಕಷ್ಟ ಎಲ್ಲ ಹೇಳ್ಕೊಂಡ್ರೆ ನೀ ನಮ್ಗೆ ಇಷ್ಟಾದರೂ ನಮ್ಗೆ ಅನುಗ್ರಹ ಮಾಡ್ತೀಯಾ, ನಮ್ಗೆ ಒಳ್ಳೇದು ಮಾಡ್ತೀಯ ಅಂತ ನಿನ್ನ ಮುಂದೆ ಕೂತ್ಕೊಂಡು ನಾವು ಕಷ್ಟನೆಲ್ಲ ಹೇಳ್ಕೊಂಡ್ರೆ ನೀನೇನಪ್ಪ ಮಾಡ್ತಾ ಇದೀಯ ನಮಗೆ? ಬರೀ ನಾವು ಕೇಳೋದೇ ಆಯ್ತಲ್ಲಪ್ಪ, ನೀನು ಏನಕ್ಕೆ ನಮ್ಗೆ ಒಳ್ಳೇದು ಮಾಡ್ತಾ ಇಲ್ಲ ನೀನು? ಹಾಂ, ನಮಗೆ ಆರೋಗ್ಯ ಸಮಸ್ಯೆ ಇದೆ ಅನ್ನೋರೇ ಜಾಸ್ತಿ. ತುಂಬ ಜನ ಆರೋಗ್ಯ ಸಮಸ್ಯೆನಲ್ಲಿ ನರಳ್ತಿದ್ದಾರೆ ಭಗವಂತ, ಅವ್ರಿಗೆಲ್ಲ ಒಂದು ಕರುಣೆಯನ್ನು ತೋರಿಸು ನನ್ನ ತಂದೆ. ಅವ್ರ ಮನಸ್ಸಲ್ಲಿ ಹೋಗಿ ನೀವು ಇದನ್ನ ಮಾಡಿ, ಇದರಿಂದ ನಿಮ್ಗೆ ಒಳ್ಳೇದಾಗುತ್ತೆ ಅಂತ ಅವ್ರ ಮನ್ಸಿಗೆ ಹೋಗಿ ಹೇಳು ನೀನು ನನ್ನಪ್ಪ. ನೀನು ರಾಯಪ್ಪ ಅಂತಂದರೆ ನಿಮ್ಮನ್ನು ಅಷ್ಟು ನಂಬಿದ್ದಾರೆ ನನ್ನ ತಂದೆ. ನಾನು ಕೂಡ ನಾನು ನಿನ್ನ ನನ್ನ ಉಸಿರು ಉಸಿರಲ್ಲಿ ನಾನು ನಿನ್ನ ಒಂದು ಸ್ಮರಣೆ ಮಾಡ್ತೀನಿ ನನ್ನಪ್ಪ. ನಾನು ಇಪ್ಪತ್ನಾಲ್ಕು ಗಂಟೆನೂ ನಿನ್ನ ಹೆಸರಲ್ಲೇ ನನ್ನ ಜೀವನ ಕ ಮಾಡ್ತಾಯಿದ್ದೀನಿ ತಂದೆ. ನಿನ್ನ ಹೆಸ್ರು ಹೇಳ್ಕೊಂಡೇ ನಾವು ಉಸಿರಾಡ್ತಾ ಇದ್ದೀವಿ ನನ್ನಪ್ಪ. ಎಲ್ಲ ದೇವ್ರುಗಳ್ನು ನಂಬಿದ್ವಿ, ಯಾವ ದೇವ್ರುಗಳ್ನು ನಮ್ಮ ಕೈ ಹಿಡಿತಾ ಇಲ್ಲ ಅಂತ ರಾಯರನ್ನ ನಾವು ನಂಬಿದ್ರೆ ಒಳ್ಳೇದಾಗುತ್ತೆ ಅಂತ ಕೆಲವರು ಹೇಳ್ಬೇಕಾದ್ರೆ, ನೀನು ಒಂದು ಪೂಜೆ ವ್ರತ ಮಾಡ್ತಿರ್ಬೇಕಾದ್ರೆ, ನೀನು ಸೇವೆ ಮಾಡಬೇಕಾದ್ರೆ ನೀನು ಅವ್ರಿಗೊಂದು ಒಳ್ಳೆ ಅನುಗ್ರಹ ಮಾಡಬೇಕಲ್ವ ತಂದೆ ನೀನು? ಏನಕ್ಕೆ ಇಷ್ಟು ನೋವು ಕೊಡ್ತಾ ಇದೀಯ? ಯಾರಿಗೂ ಅಷ್ಟೇ ಇಷ್ಟೋ ನೋವು ಕೊಡಬೇಡಪ್ಪ. ಯಾರಿಗೇನು ಆರೋಗ್ಯ ಸಮಸ್ಯೆ ಇದೆ, ಮನೆ ಸಮಸ್ಯೆ ಇದೆ, ಅವ್ರು ಏನು ನಿನ್ನ ಹತ್ರ ಒಂದು ಕೋರಿಕೆ ಇಟ್ಟಿದ್ದಾರೆ, ಅದನ್ನೆಲ್ಲ ನೀನು ಬಗೆಹರಿಸ್ಲೇಬೇಕು, ನೀನು ಒಳ್ಳೇದು ಮಾಡಲೇಬೇಕು, ನೀನು ಅವ್ರಿಗೊಂದು ಒಳ್ಳೆ ಅನುಗ್ರಹ ಮಾಡಲೇಬೇಕು ತಂದೆ ನೀನು. ನಿಮ್ಮನ್ನು ಬಿಟ್ಟರೆ ನಾವು ಯಾರ ಹತ್ರ ಹೋಗಿ ನಾವು ಕೇಳ್ಕೊಳ್ಳೋದು ತಂದೆ ನಮ್ಗೆ ಒಳ್ಳೇದು ಮಾಡ್ರಿ ಅಂತ ಹೇಳು? ಇಂಥವ್ರ ಹತ್ರ ಹೋಗ್ರಿ, ನಾನು ಒಳ್ಳೇದು ಮಾಡಲ್ಲ ನಿಮಗೆ, ನೀವು ಎಷ್ಟು ಪೂಜೆ ಮಾಡಿದ್ರು ವೇಸ್ಟೇ ನನಗೆ, ನಾನು ಒಳ್ಳೇದು ಮಾಡಲ್ಲ ಅನ್ನೋದಾಯಿತು ಅಂತಂದರೆ ಹೇಳ್ಬಿಡು ಅದನ್ನು. ನೀನು ಮನಸ್ಸಿನಲ್ಲಿ ಬಂದು ಹೇಳ್ಬಿಡಪ್ಪ ನೀನು.
ಏನು ಯಾರಿಗೂ ಅಷ್ಟೇ ಇಷ್ಟೊಂದು ನಿನ್ನ ಅಷ್ಟು ನಂಬಿದ್ದಾರೆ ಭಗವಂತ. ಅವ್ರಿಗೆ ಗೊತ್ತಿದ್ದಷ್ಟು ಒಂದು ಒಳ್ಳೆಯದು ಪೂಜೆನೋ ವ್ರತನೋ ಏನೋ ಒಂದು ಮಾಡ್ತಿರ್ತಾರಲ್ವಾ? ನೋಡಪ್ಪ, ನಾನು ಕಂಡ ಮಟ್ಟಿಗೆ, ನಾನು ನೋಡಿದ ಮಟ್ಟಿಗೆ ಯಾವ ದೇವಸ್ಥಾನಗಳಲ್ಲೂ ಅಷ್ಟು ಜನ ಇರೋದಿಲ್ಲ ನನ್ನ ತಂದೆ. ಆದರೆ ನಿನ್ನ ದೇವಸ್ಥಾನದಲ್ಲಿ, ನಿನ್ನ ಮಠದಲ್ಲಿ ಸಾವಿರಾರು ಜನ ಬರ್ತಾರೆ ನನ್ನಪ್ಪ. ಯಾಕೆ ಹೇಳು ಅಷ್ಟು ಜನ ಬರೋದು? ಅವ್ರ ಕಷ್ಟ ಎಲ್ಲ ನೀನು ದೂರ ಮಾಡ್ತೀಯಾ ಅಂತ. ಬೇರೆ ದೇವ್ರುಗಳ ಹತ್ರ ಏನಕ್ಕೆ ಹೋಗಲ್ಲ? ಬೇರೆ ದೇವಸ್ಥಾನದಲ್ಲಿ ಏನಕ್ಕೆ ಅಷ್ಟು ಜನ ಇರೋದಿಲ್ಲ? ಹಾಂ, ನೀನು ಒಳ್ಳೇದು ಮಾಡ್ತೀಯ ಅಂತ ತಾನೇ ನಿನ್ನ ದೇವಸ್ಥಾನಕ್ಕೆ ಬರೋದು, ನಿನ್ನ ಮಠಕ್ಕೆ ಬರೋದು. ಅವ್ರಿಗೆ ಆರೋಗ್ಯ ಸಮಸ್ಯೆ ಇದ್ರೂ ಒಂದು ಪ್ರದಕ್ಷಿಣೆ ಹಾಕ್ತಾರೆ, ಒಂದು ಹೆಜ್ಜೆ ನಮಸ್ಕಾರ ಮಾಡ್ತಾರೆ, ಉಪವಾಸ ಇರ್ತಾರೆ. ನೀನು ಅವ್ರಿಗೆಲ್ಲ ಒಂದು ಒಳ್ಳೆ ಅನುಗ್ರಹ ಮಾಡ್ಬೇಕಲ್ವಪ್ಪ ನೀನು? ಎಲ್ಲಾರನ್ನೂ ಬಿಟ್ಟು ನಿನ್ನನ್ನೇ ನಂಬಿದ್ದಾರೆ ನನ್ನ ತಂದೆ. ನಿನ್ನ ನಂಬ್ಕೊಂಡು ನಾವು ಏನೋ ಒಂದು ಒಳ್ಳೆ ಕೆಲಸ ಮಾಡ್ತಾ ಇರ್ತೀವಿ, ಅದರಿಂದ ಏನು ನಮ್ಗೆ ಒಳ್ಳೇದು ಮಾಡಲ್ಲ ನೀನು? ಏನೋ ನಮ್ಮ ಪೂಜೆಯಲ್ಲಿ ಏನಾರು ಲೋಪ ದೋಷ ಇದೆಯಾ ಅಂಥದ್ದೇನಾರ ಇತ್ತು ಅಂತ ಅನ್ನೋದಾಯ್ತು ಅಂತಂದರೆ ಅದನ್ನೆಲ್ಲ ನೀನು ಹೊಟ್ಟೆಗೆ ಹಾಕು, ಅದನ್ನು ಸರಿಪಡಿಸ್ಕೊಳ್ಳೋ ಒಂದು ಮನಸ್ಸು ನಮಗೆ ಕೊಡು ನೀನು. ನಮ್ಮ ಮನಸ್ಸಲ್ಲಿ ಬಂದು ಹೇಳು ನೀನು, ಇದು ಸರಿ ಇಲ್ಲ, ಯಾರ ಮುಖಾಂತರನಾರ ಹೇಳ್ಸು ನೀನು, ಇದು ಸರಿ ಇಲ್ಲ ನೀನು ಮಾಡ್ತಾ ಇರೋದು, ಇದು ತಪ್ಪು, ನೀನು ಮಾಡೋದು ನನಗೆ ಒಪ್ಪಿಗೆ ಆಗಲ್ಲ, ನನಗೆ ನಾನು ನಿನ್ಗೆ ಅನುಗ್ರಹ ಮಾಡಲ್ಲ ಈ ಥರ ಮಾಡಿದ್ರೆ ಅಂತ ನೀನು ನೀನು ಬಂದು ಹೇಳು, ನೀನು ಹೇಳ್ಸು ಯಾರ ಮುಖಾಂತರನಾದರೂ. ಅದನ್ನೆಲ್ಲ ಬಿಟ್ಬಿಟ್ಟು ನಿನ್ನ ಪಾಡಿಗೆ ನೀನು ಸುಮ್ಮನೆ ಕೂತಿದ್ರೆ ಬರೋರು ಬರ್ತಾ ಇರಲಿ, ನನ್ ನನಗೆ ಸೇವೆ ಮಾಡ್ತಾ ಇರಲಿ, ನಾನು ಸುಮ್ಮನೆ ಕೂತಿರ್ತೀನಿ ನಾನು ಅಂತೀಯಪ್ಪ ನೀನು. ಬೇಡ ಭಗವಂತ. ನೋಡಪ್ಪ, ನಿಮ್ಮನ್ನು ನಂಬಿಟ್ಟಿದ್ದಾರೆ ತಂದೆ, ಲಕ್ಷಾಂತರ ಜನ, ಕೋಟ್ಯಾಂತರ ಜನ ನಿಮ್ಮನ್ನು ನಂಬಿದ್ದಾರೆ ಭಗವಂತ. ನೀವು ಬಿಡಬೇಡ್ರಿ ಕೈನ, ನೀವು ಕೈ ಹಿಡಿಲೇಬೇಕು ತಂದೆ. ಎಲ್ಲ ಮಾಡ್ದಾಗೆ ನೀವು ಮಾಡಕ್ಕೆ ಹೋಗ್ಬೇಡ್ರಿ ಭಗವಂತ. ಏನ್ಕಪ್ಪ ನಾವು ರಾಯರಿದ್ದಾರೆ ರಾಯರಿದ್ದಾರೆ ಅಂತ ರಾಯರ ಮಠಕ್ಕೆ ಏಂತಕ್ಕನಪ್ಪ ನಾವು ವಾರ ಒಪ್ಪತ್ತು ಮಾಡಿಕೊಂಡು ನಿನ್ನ ಮಠಕ್ಕೆ ನಾವು ಬರ್ತೀವಿ? ನಾವು ಒಂದು ಸೇವೆನ ಏನ್ಕಪ್ಪ ಮಾಡ್ತಾ ಇದ್ದೀವಿ ನಾವು? ನೀವು ಒಳ್ಳೇದು ಮಾಡ್ತೀರಾ, ನಮ್ಮ ಅನ್ನಕ್ಕೊಂದು ದಾರಿ ಹಾಕ್ತೀರಾ ನೀವು, ನಮ್ಮ ಕುಟುಂಬದಲ್ಲಿ ನೀವು ನಮಗೆ ಒಂದು ನೆಲೆಯಾಗಿರ್ತೀರಾ ನಮ್ಮ ಕುಟುಂಬಕ್ಕೆ ಅಂತ ತಾನೇ ನಾವು ಮಾಡೋದು. ಇಲ್ಲೋಡಪ್ಪ, ಒಂದು ಮನೆಯಲ್ಲಿ ನಾಲ್ಕು ಜನ ಇದ್ದಾರೆ ಅಂತಂದರೆ ಅದರಲ್ಲಿ ಒಬ್ರಿಗೆ ಹೆಚ್ಚು ಕಮ್ಮಿ ಆದ್ರೂ ಇದ್ದವ್ರು ಮೂರು ಜನ ತಡ್ಕೊಳ್ಳಲ್ಲ ತಂದೆ. ಆ ನೋವು ಅನ್ನೋದನ್ನೋದು ನನಗೆ ಗೊತ್ತು ಭಗವಂತ. ಯಾರಿಗೂ ಅಷ್ಟೇ ಒಂದು ಆರೋಗ್ಯ ಸಮಸ್ಯೆ ಕೊಡಬೇಡ ಭಗವಂತ. ಅವ್ರು ಏನು ಕೇಳ್ತಿದ್ದಾರೆ ಅದು ಈ ಈ ಕಡೆ ಹೋದರೆ ನಿಮ್ಗೆ ಒಳ್ಳೇದಾಗುತ್ತೆ, ಈ ಕಡೆ ಹೋಗಿ ಅನ್ನೋದು ಒಂದು ಸೂಚನೆಯನ್ನಾದರೂ ಕೊಡು ಭಗವಂತ. ಇಲ್ಲ ನನ್ನಿಂದ ಸಾಧ್ಯವಿಲ್ಲ ಅದು, ನೀವು ಬೇರೆ ಮುಖಾಂತರ ಹೋಗಿ, ನಾನು ಯಾರಿಗೂ ಆರೋಗ್ಯ ಸಮಸ್ಯೆ ನಾನು ಬಗೆಹರಿಸಲ್ಲ ಅನ್ನೋದಾಯ್ತು ಅಂತಂದರೆ ಅವ್ರ ಮನಸ್ಸಲ್ಲಿ ಹೋಗಿ ಹೇಳು ನೀನು, ನನ್ನಿಂದ ಒಳ್ಳೇದಾಗಲ್ಲ, ನೀವು ನನ್ನ ಮಟ್ಟಕ್ಕೆ ಬರಬೇಡ್ರಿ, ನನಗೊಂದು ಸೇವೆ ಮಾಡಬೇಡ್ರಿ ಅನ್ನೋದಾಯ್ತು ಅಂತಂದರೆ ನೀನು ಹೇಳ್ಬೇಡು ನೀನು. ಹಾಗೆ ಮಾಡ್ತೀವಿ ನಾವು. ಯಾವ ದೇವರು ಇಲ್ಲ, ಈ ಪೂಜೆ ಮಾಡಿದ್ದೆ ಕಷ್ಟ ಬರ್ತಿದೆ ಅಂತಂದಮೇಲೆ ಮತ್ತೆ ಪೂಜೆ ಮಾಡಿ ಏನು ಪ್ರಯೋಜನ? ಪೂಜೆ ಎಂತಕ್ಕೆ ಮಾಡಬೇಕು?
ಎಲ್ಲ ದೇವ್ರುಗಳಿಗೂ ಮಾಡೋ ಥರ ನಿನಗೆ ಮಾಡ್ತೀವಪ್ಪ ನಾವು? ನಿನಗೆ ವಿಶೇಷವಾದ ಪೂಜೆನೇ ಮಾಡ್ತೀವಲ್ವಪ್ಪ? ನಾವು ಒಪ್ಪತ್ತು ಉಪವಾಸ ಇದ್ದು ನಿನ್ನ ಸೇವೆ ಮಾಡ್ತೀವಿ, ಒಂದು ಪೂಜೆ ಮಾಡ್ತೀವಿ. ಯಾಕೆ? ನಮ್ಮ ರಾಯಪ್ಪ ಇದ್ದಾರೆ, ನಮ್ಗೆ ಒಳ್ಳೇದು ಮಾಡ್ತಾರೆ, ನಮ್ಮ ಕಷ್ಟದಲ್ಲಿ ನಮ್ಮ ಜೊತೇಲಿ ಇರ್ತಾರೆ, ನಮ್ಮ ಕಷ್ಟಕ್ಕೆ ಹೆಗ್ಲು ಕೊಡ್ತಾರೆ ನನ್ನಪ್ಪ. ನಮ್ಗೇನೇ ಒಂದು ಆರೋಗ್ಯ ಸಮಸ್ಯೆ ಇದ್ರು ಅದನ್ನೆಲ್ಲ ಬಗೆಹರಿಸ್ತಾರೆ ಅಂತ ತಾನೇ ನಂಬಿ ನಿನ್ನ ಮಠಕ್ಕೆ ಬರೋದು. ನೋಡಪ್ಪ, ನಾನು ಹೇಳಿದ್ನಲ್ಲ, ಒಂದು ಮನೆಯಲ್ಲಿ ನಾಲ್ಕೈದು ಜನ ಇದ್ದಾರೆ ಅಂದರೆ ಅವ್ರ ಜೀವನಕ್ಕೆ ಅವರೇ ದಾರಿಯಾಗಿರ್ತಾರೆ, ಅವರೇ ದಿಕ್ಕಾಗಿರ್ತಾರೆ. ಅಂಥವ್ರಿಗೆ ನೀನು ಆರೋಗ್ಯ ಕಿತ್ಕೊಂಡ್ರೆ ಅವ್ರು ಏನಪ್ಪ ಹೊಟ್ಟೆಗೆ ತಿನ್ನಬೇಕು, ಅವ್ರ ಸಂಸಾರ ಹೇಗಪ್ಪ ಮುಂದುವರಿಬೇಕು? ಈಗ ಒಬ್ರು ನಂಬ್ಕೊಂಡು ಇರ್ತೀವಿ ನಾವು, ಅವ್ರಿಗೇನಾದರೂ ಈ ಥರ ಒಂದು ಹೆಚ್ಚು ಕಮ್ಮಿ ಆದರೆ ನಮ್ಗೆ ಯಾರಪ್ಪ ದಿಕ್ಕು? ನಮಗೆ ಅವ್ರನ್ನೇ ನಂಬ್ಕೊಂಡು ನಾಲ್ಕಾರು ಜನ ಇರ್ತಾರಲ್ಲಪ್ಪ, ಅವ್ರಿಗೆ ಒಂದು ಆರೋಗ್ಯ ಸಮಸ್ಯೆನಲ್ಲಿ ಏನಾರು ಒಂದು ಹೆಚ್ಚು ಕಮ್ಮಿ ಆಯಿತು ಅಂತಂದರೆ ನಾವು ಯಾರ ಹತ್ರ ಹೋಗ್ಬೇಕು, ಯಾರ ಕಾಲಡಿಗೆ ಹೋಗ್ಬೇಕು ನಾವು? ನೋಡಪ್ಪ, ಈಗ ಮನೆಯಲ್ಲಿ ಒಬ್ಬರು ಕಣ್ಣೆದುರುಗಡೆ ಒಬ್ರಿಗೆ ಹೆಚ್ಚು ಕಮ್ಮಿ ಆದರೆ ಯಾರೂ ತಡ್ಕೊಳ್ಳಲ್ಲ ತಂದೆ. ಆ ದುಃಖನ ಸಹಿಸ್ಕೊಳಕ್ಕಾಗಲ್ಲ ಭಗವಂತ. ನೀನು ತಡ್ಕೋತೀಯ ತಂದೆ? ನಾವು ಕಷ್ಟಪಡೋದು, ನಾವು ಕಣ್ಣೀರು ಹಾಕೋದು ನೀನು ಸಹಿಸ್ಕೋತೀಯ ತಂದೆ? ಒಂದು ಮನೆಯಲ್ಲಿ ಒಬ್ರು ಇಲ್ಲ ಅಂತಂದ್ರೆ ಆ ಕಷ್ಟ ಏನು ಅನ್ನೋದು ಮನುಷ್ಯರಾದವ್ರಿಗೆ ನಮಗೆ ಗೊತ್ತಿರುತ್ತೆ, ನೀನು ಗೊತ್ತಾಗಲ್ವ ತಂದೆ?
ನೋಡಪ್ಪ, ಯಾರಿಗೂ ಅಷ್ಟೇನೆ, ಇಷ್ಟೊಂದು ನೋವು ಕೊಡೋಕೆ ಹೋಗಬೇಡ, ಇಷ್ಟೊಂದು ಕಣ್ಣೀರು ಹಾಕಿಸ್ಬೇಡ, ಇಷ್ಟೊಂದು ಸತಾಯಿಸ್ಬೇಡ. ಅವ್ರ ಆರೋಗ್ಯದಲ್ಲಿ ಏನಾದ್ರು ಸ್ವಲ್ಪ ಚೇತರಿಕೆ ಅನ್ನೋದು ನೀನು ತೋರಿಸ್ಬೇಕು ಭಗವಂತ.
ಒಬ್ಬರು ಕಣ್ಣೆದುರುಗಡೆ ಒಬ್ರಿಗೆ ಏನಾದರೂ ಒಂದು ಹೆಚ್ಚು ಕಮ್ಮಿ ಆದರೆ ಯಾರಿಗೂ ತಡ್ಕೊಳ್ಳೋ ಶಕ್ತಿ ಇರಲ್ಲ ಭಗವಂತ. ಏಕೆಂತಂದರೆ ಅವರು ನಂಬ್ಕೊಂಡು ನಾಲ್ಕಾರು ಜನ ಇರ್ತಾರೆ ತಂದೆ, ಅವರು ನಂಬ್ಕೊಂಡು ಎರಡು ಹೊತ್ತು ಅನ್ನ ತಿಂತಿರ್ತಾರೆ ಭಗವಂತ. ನೀನು ಯಾರಿಗೂ ಅಷ್ಟೇ ನಿರಾಸೆ ಮಾಡಬೇಡ. ನೀನು ಎಲ್ಲರ ಮನಸ್ಸಲ್ಲಿ ಹೋಗಿ ನೀನು ಒಳ್ಳೇದು ಮಾಡಲೇಬೇಕು. ನೀನು ನಿನಗೆ ಸಾಧ್ಯವಾದ ಯಾವುದೂ ಇಲ್ಲ, ಸಾಧ್ಯ ಯಾವುದು ಅಸಾಧ್ಯವಾದಿಲ್ಲ, ಎಲ್ಲವೂ ಸಾಧ್ಯ. ನೀನು ಮಾಡ್ತೀಯ, ಮಾಡಬೇಕು ನೀನು. ಏಕೆಂತಂದರೆ ನಿನ್ನನ್ನು ಅಷ್ಟು ನಾವು ನಂಬಿದ್ದೀವಿ. ನಾವು ನಾವು ಏನೋ ಒಂದು ಮಾಡ್ತಾ ಇರ್ತೀವ, ಇಲ್ಲ ಒಂದು ನಮ್ಗೆ ಅನ್ನಕ್ಕೆ ದಾರಿ ನೀನು ಮಾಡಿಕೊಡ್ಲೇಬೇಕಲ್ವಾ? ನಿನ್ನ ನಂಬಿ ನಾವು ಒಂದು ಏನೋ ಮಾಡ್ತಾ ಇರ್ತೀವಿ, ನೀನು ನಮಗೆ ದಾರಿ ತೋರಿಸ್ಬೇಕಲ್ವ ಭಗವಂತ? ಸಾವಿರಾರು ಜನ, ಕೋಟ್ಯಾಂತರ ಜನ ಕಷ್ಟ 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 ಅಂತ ಹೇಳ್ತಿದ್ದಾರೆ. ಇದನ್ನೆಲ್ಲ ಹೆಂಗಪ್ಪ ನೀನು ಕೇಳ್ಕೊಂಡು ಕೂತಿದ್ಯಾ ನೀನು? ನಮ್ಮ ರಾಯಪ್ಪ ಇದ್ದಾರೆ, ಒಳ್ಳೇದು ಮಾಡ್ತಾರೆ ಒಳ್ಳೇದು ಮಾಡ್ತಾರೆ ಅಂತ ಹೇಳ್ಬೇಕಾದ್ರೆ ನೀನು ಏಂತಕ್ಕೆ ನೀನು ಬೇರೆಯವ್ರ ಜೀವನದಲ್ಲೆಲ್ಲ ಹೋಗಿ ಕಷ್ಟಪಡ್ತಾ ಇರೋರ್ ಮನ್ಸಲ್ಲಿ ಹೋಗಿ ನೀನು ಏನು ನೀನು ಒಳ್ಳೇದು ಮಾಡಲ್ಲ ನೀನು? ಅವ್ರ ಮನೆಗಳಿಗೆ ಏನು ನೀನು ಒಳ್ಳೇದು ಮಾಡಲ್ಲ ನೀನು? ಅವ್ರ ಆರೋಗ್ಯದಲ್ಲಿ ಏನು ನಿನಗೆ ಒಳ್ಳೇದು ಮಾಡೋಕ್ಕಾಗಲ್ಲ ನಿನಗೆ?
ನಿನ್ಗಾಗುತ್ತೆ. ಎಂತೆಂಥವ್ರಿಗೋ ಒಳ್ಳೇದು ಮಾಡಿದ್ಯಾ, ಸಾಯ್ತಾರವ್ರನ್ನ ಬದುಕ್ಸಿದ್ಯಾ, ಸತ್ತಿರೋರ್ನು ಬದುಕ್ಸಿದ್ಯಾ, ನಡಿಯೋಕ್ಕಾಗದೇ ಇರೋರ್ನು ನಡೆಸಿದ್ಯಾ ನೀನು. ನೀನು ಮುಗ್ದೋಯ್ತು ನಮ್ಮ ಜೀವನ ಅನ್ನೋ ಮಟ್ಟಿಗೆ ಹೋಗಿರೋರ್ನು ಕೈ ಹಿಡ್ದು ನಿನ್ನ ಮೇಲೆ ಎತ್ತಿದ್ಯಾ. ಎಲ್ರಿಗೂ ನೀನು ಇಷ್ಟು ಮಾಡಬೇಕಲ್ಲಪ್ಪ. ಯಾರೂ ಅಷ್ಟೇಪ್ಪ, ನನ್ಗೆ ಅದು ಕೊಡು ಇದು ಕೊಡು ಅಂತ ಯಾರೂ ಕೇಳಲ್ಲ. ನಿಂಗೆ ಕೋಟಿಗಟ್ಟಲೆ ದುಡ್ಡು ಕೊಡು ಅಂತ ಯಾರೂ ಕೇಳಲ್ಲ. ಅವತ್ತಿಂದ ಅವತ್ತಿನ ಅನ್ನದಲ್ಲಿ ನೀನು ಇರಬೇಕು, ಅವತ್ತಿನ ಅವತ್ತಿನ ಕಷ್ಟದಲ್ಲಿ ನೀನು ಇರಬೇಕು. ಒತ್ತು ಹುಟ್ಟಾಗಿಂದ ಒತ್ತು ಮುಳ್ಕ ತಕ್ಕ ನೀನು ಅವ್ರ ಜೊತೆ ಜೊತೆಯಲ್ಲಿ ನೀನು ಇರಬೇಕು. ನಮ್ಮ ಜೊತೆಯಲ್ಲಿ ಭಗವಂತ, ನಾವು ಮಾಡೋ ಕೆಲಸದಲ್ಲಿ ನೀನು ಇರಬೇಕು. ನಮ್ಮ ರಾಯಪ್ಪ ಇದ್ದಾರೆ, ರಾಯಪ್ಪ ನಂಬಿ ನಾವು ಈ ಕೆಲಸ ಮಾಡ್ತಾ ಇದ್ದೀವಿ. ರಾಯಪ್ಪ ನಮ್ಮ ಜ ಜೊತೆಯಲ್ಲಿ ನಿಂತ್ಕೊಂಡು ಮಾಡಿಸ್ತಿದ್ದಾರೆ ಇದನ್ನೆಲ್ಲ ಅಂತ ನಾವು ಹೆಮ್ಮೆಯಿಂದ ಹೇಳ್ಕೊತೀವಿ ತಂದೆ ನಾವು. ಆದರೆ ನೀನು ನಮ್ಗೆ ಇಷ್ಟೆಲ್ಲ ನಿರಾಸೆ ಮಾಡ್ತಾ ಇದೀಯಲ್ಲ ಭಗವಂತ. ಯಾರಿಗೂ ಇಷ್ಟೊಂದು ಸತಾಯಿಸ್ಬೇಡ ಆಯ್ತಪ್ಪ, ಯಾರಿಗೂ ಇಷ್ಟೊಂದು ಸತಾಯಿಸ್ಬೇಡ ತಂದೆ. ನೀನು ಪಟ್ಟ ಕಷ್ಟನ ನಮ್ಮ ಮೇಲೆ ಪ್ರಯೋಗ ಮಾಡಬೇಡ ತಂದೆ. ನಾವು ತಡ್ಕೊಳ್ಳೋ ಶಕ್ತಿ ಇಲ್ಲ ತಂದೆ, ನೀನು ತಡ್ಕೊಂಡೆ. ಯಾಕೆ ಅಂತಂದರೆ ನಿನಗೆ ಮುನ್ನೂರ ಮೂವತ್ತು ಕೋಟಿ ದೇವಾನ್ ದೇವತೆಗಳ ಆಶೀರ್ವಾದ ಇತ್ತು, ನೀನು ತಡ್ಕೊಂಡೆ. ಆದರೆ ನಾವು ಕಷ್ಟಪಡ್ತಾ ಇರೋರ್ಗೆ ಹತ್ರ ನಮ್ಗೆ ಯಾವ ಯಾರ ಆಶೀರ್ವಾದನೂ ನಮಗಿಲ್ಲ ಭಗವಂತ. ನಮಗೆ ನೀನು ಕಷ್ಟ ಕೊಡ್ತೀಯಾ, ನಿನ್ನ ಆಶೀರ್ವಾದನೂ ಬೇಕು ನಮಗೆ. ನೀನು ನಮ್ಮ ಜೊತೆಯಲ್ಲಿರು, ಕಷ್ಟನೂ ಕೊಡು. ಯಾಕೆಂತಂದರೆ ನಮ್ಮ ಜೊತೆ ನೀನಿದ್ರೆ ನಾವು ಪಡೋ ಕಷ್ಟ ನಿಮಗೆ ಗೊತ್ತಾಗುತ್ತೆ. ಬೇಡಪ್ಪ, ನಮ್ಮ ಜೊತೆ ಜೊತೆಲಿ ನೀನಿರಬೇಕು, ನಮ್ಮ ಉಸಿರಲ್ಲಿ ನೀನಿರಬೇಕು. ನಮ್ಮ ಆರೋಗ್ಯ ಏನು ಅನ್ನೋದು ನಿನಗೆ ಗೊತ್ತೇ ಇರುತ್ತಲ್ಲ. ಆರೋಗ್ಯ ಸಮಸ್ಯೆ ಬಗೆಹರಿಸು ಭಗವಂತ. ಸಾವಿರಾರು ಜನ ಪ್ರಪಂಚದಲ್ಲಿ ಮುಕ್ಕಾಲು ಜನಕ್ಕೆ ಆರೋಗ್ಯ ಸಮಸ್ಯೆನೇ ಇದೆ ತಂದೆ. ನೋಡಪ್ಪ, ಮೂರೊತ್ತು ತಿನ್ನೋತಕ್ಕೆ ಒಪ್ಪೊತ್ತು ತಿನ್ಕೊಂಡು ಜೀವನ ಮಾಡ್ತಾರೆ ಭಗವಂತ. ಆದರೆ ಆರೋಗ್ಯ ಒಂದು ಚೆನ್ನಾಗಿಲ್ಲ ಅಂತಂದರೆ ನೀನು ಕೋಟಿಗಟ್ಟಲೆ ದುಡ್ಡಿದ್ರು ಏನಪ್ಪ ಪ್ರಯೋಜನ? ಆರೋಗ್ಯ ಚೆನ್ನಾಗಿರ್ಬೇಕಲ್ವ ತಂದೆ? ಆರೋಗ್ಯ ಭಾಗ್ಯನೇ ಇಲ್ಲ ಅಂತಂದಮೇಲೆ ಯಾವ ಕೋಟಿ ದುಡ್ಡು ತೊಗೊಂಡು ಏನು ಮಾಡೋಕ್ಕಾಗುತ್ತೆ ಭಗವಂತ? ನೋಡಪ್ಪ, ನಾನು ಕೇಳ್ಕೊಳ್ಳೋದಿಷ್ಟೇ, ನಮ್ಮ ಉಸ್ರಲ್ಲಿ ನೀನಿರಬೇಕು, ನಮ್ಮ ಜೊತೇಲಿ ಇರಬೇಕು, ನಮಗೆ ಒಂದು ಒಳ್ಳೆ ಆರೋಗ್ಯ ಭಾಗ್ಯ ಕೊಡಬೇಕು. ಅವತ್ತಿನ ಅವತ್ತಿನ ಅನ್ನದಲ್ಲಿ ಗಂಜಿನಲ್ಲಿ ನೀನಿರಬೇಕು ನಮ್ಮ ಹತ್ರ. ನಮ್ಮ ಮಕ್ಕಳು ಒಂದು ಒಳ್ಳೆ ವಿದ್ಯಾಭ್ಯಾಸದಲ್ಲಿ ನೀನಿರಬೇಕು. ನಾವು ಮನೆಯಿಂದ ಹೊರಟು ತಿರ್ಗಾ ನಾವು ಮನೆಗೆ ಬರೋ ತನಕ ನಮ್ಮ ಜೊತೆಯಲ್ಲಿ ನೀನಿರಬೇಕು. ನೀನು ನಮ್ಮ ಉಸ್ರಲ್ಲಿ ಉಸ್ರಾಗಿ ನೀನಿರಬೇಕು. ನಮ್ಮ ಮನೆಯಲ್ಲಿ ಸದಾ ನೀನು ನೆಲೆಸ್ಬೇಕು ಭಗವಂತ. ಯಾರಿಗೂ ಅಷ್ಟೇ ಕಷ್ಟ ಕೊಡಬೇಡ, ಅವ್ರು ಕೇಳಿದ್ದಂಥ ವರ ಕೊಟ್ಟು ಕಾಪಾಡು ನನ್ನ ತಂದೆ. ಇದು ನನ್ನ ಕೋರಿಕೆನೂ ಆಗಿದೆ ಭಗವಂತ. ಯಾರಿಗೂ ಅಷ್ಟೇ ಇಷ್ಟೊಂದು ಸತಾಯಿಸ್ಬೇಡ ತಂದೆ. ಯಾವ ದೇವಸ್ಥಾನಗಳಲ್ಲೂ ಅಷ್ಟು ಜನ ಅಷ್ಟು ಇದು ಎಲ್ಲೂ ಇರಲ್ಲ. ಆದರೆ ನಿನ್ನ ಮಠದಲ್ಲಿ ಸಾವಿರಾರು ಜನ, ಕಾಲಿಕ್ಕಕ್ಕಾಗದೇ ಇರೋಷ್ಟು ಜನ ಇರ್ತಾರೆ ಭಗವಂತ. ಏನು ಕಷ್ಟು ಜನ ಎಲ್ಲ ನಿನ್ನ ಹತ್ರ ಬರ್ತಾರೆ? ನೀನು ಅವ್ರ ಕೋರಿಕೆ ಈಡೇರಿಸ್ತೀಯಾ, ಅವ್ರ ಕಷ್ಟನೆಲ್ಲ ದೂರ ಮಾಡ್ತೀಯಾ, ಅವ್ರಿಗೇನೋ ಒಂದು ಆರೋಗ್ಯ ಸಮಸ್ಯೆ ಇದೆ ಅದನ್ನು ದೂರ ಮಾಡ್ತೀಯಾ, ಮನೆ ಸಮಸ್ಯೆ ದೂರ ಮಾಡ್ತೀಯಾ, ಮಕ್ಳಿಗೊಂದು ವಿದ್ಯಾಭ್ಯಾಸ ಕೊಡ್ತೀಯಾ ಅಂತ ಎಲ್ಲಾನು ನಂಬ್ಕೊಂಡು ತಾನೇ ನಿನ್ನ ಹತ್ರ ಬರೋದು, ನಿನ್ನ ಮಟ್ಟಕ್ಕೆ ಬರೋದು, ನಿನ್ನ ಸೇವೆ ಮಾಡೋದು.
ನೀನು ಅದನ್ನೆಲ್ಲ ಬರಲಿ, ಬರೋರು ಬರ್ತಾ ಇರಲಿ, ಹೋಗೋರು ಹೋಗ್ತಾ ಇರಲಿ, ನನ್ನ ಪಾಡಿಗೆ ನಾನು ಸುಮ್ಮನೆ ಕೂತಿರ್ತೀನಿ ಅನ್ಕೊಂಬಿಟ್ಟಿದ್ಯಾ ತಂದೆ ನೀನು? ನನಗೂ ದಿನ ನೋಡಿ ನೋಡಿ ಸಾಕಾಗೋಗೈತೆ, ಬರ್ತಾ ಇರಲಿ ಹೋಗ್ತಾ ಇರಲಿ ಅಂತ ಸುಮ್ಮನೆ ಕೂತ್ಬಿಟ್ಟಿದ್ಯಪ್ಪ ನೀನು? ಕಣ್ಮುಚ್ಕೊಂಡು ಕೂತ್ಬಿಟ್ಟಿದ್ಯಾ ತಂದೆ? ನೀನು ಕಣ್ಬಿಟ್ಟು ನೋಡ್ಬೇಕಪ್ಪ, ನಾವು ಪಡೋ ಕಷ್ಟ, ನಾವು ಹಾಕೋ ಕಣ್ಣೀರು ನೀನು ನೋಡಬೇಕು. ನೀನು ನಮ್ಗೆ ಯಾರು ಕಷ್ಟ ಕೊಡ್ತಿದ್ದಾರೆ ಅದನ್ನೆಲ್ಲ ನೀನು ನೋಡಬೇಕು. ನೀನು ನಮ್ಮ ಮನಸ್ಸಲ್ಲಿ ಏನು ನೋವಿದೆ, ಏನು ದುಃಖ ಇದೆ, ನಾವೆಷ್ಟು ಕಷ್ಟಪಡ್ತಾ ಇದ್ದೀವಿ ಅದನ್ನೆಲ್ಲ ನೀನು ನೋಡಬೇಕು, ಕಣ್ ತೆರೆದು ನೋಡಲೇಬೇಕು ನೀನು. ಸಾವಿರಾರು ಜನದ ಕೋರಿಕೆ ಭಗವಂತ ಇದು, ಒಬ್ರು ಕೋರಿಕೆ ಅಲ್ಲ ತಂದೆ, ಲಕ್ಷಾಂತರ ಜನದ ಕೋರಿಕೆ ಭಗವಂತ. ಯಾರಿಗೂ ಅಷ್ಟೇ ನಿರಾಸೆ ಮಾಡಬೇಡ. ನಮ್ಮ ರಾಯಪ್ಪ ಅಂತಂದರೆ ಕೇಳಿದಂಥ ವರ ಕೊಡೋ ಕಾಮಧೇನು ಕಲ್ಪವೃಕ್ಷ ಅಂತ ಹೇಳ್ತಾರೆ. ಆದರೆ ನೀನು ಸುಮ್ಮನೆ ಎಲ್ಲೋ ಅಂತ ಕಲ್ಪವೃಕ್ಷ ಥರ ಕೂತು ಬಿಟ್ಟಿದ್ಯಲ್ಲ ತಂದೆ. ಕಾಮಧೇನು ಥರ ನೀನು ಸುತ್ತಬೇಕು ಭಗವಂತ, ಜಗತ್ತನ್ನೇ ಸುತ್ತಬೇಕು, ಮನ್ ಮನೆಗೂ ನೀನು ಹೋಗಬೇಕು. ಯಾರ ಮನೆಯಲ್ಲಿ ಏನು ಪರಿಸ್ಥಿತಿ ಇದೆ, ಯಾರ ಮನಸ್ಸಲ್ಲಿ ಏನು ನೋವಿದೆ ಅದೆಲ್ಲನೂ ನೀನು ನೋಡಬೇಕು. ಕಾಮಧೇನು ಥರ ಕಲ್ಪವೃಕ್ಷ ಥರ ನೀನು ಒಂದೇ ತವ ಕೂತ್ಬಿಟ್ಟಿದ್ಯಾ. ಕೂತ್ಕೋ ನೀನು, ಒಂದೇ ತವ ಕೂತ್ಕೋ. ಆದರೆ ಕಾಮಧೇನು ಥರ ಪ್ರತಿಯೊಂದು ಮನೆಗೂ ನೀನು ಹೋಗಬೇಕು, ಪ್ರತಿಯೊಬ್ಬರು ಮನ್ಸಿಗೂ ನೀನು ಹೋಗಬೇಕು, ಅವ್ರು ಪಡೋ ಕಷ್ಟ ನೀನು ನೋಡಬೇಕು. ಅವ್ರು ಏನೇಂತ್ರಲ್ಲಿ ಅವ್ರು ಕಷ್ಟ ಅನುಭವಿಸ್ತಿದ್ದಾರೆ, ಅವ್ರಿಗೆ ಯಾರು ಕಷ್ಟ ಕೊಡ್ತಿದ್ದಾರೆ ಅದನ್ನೆಲ್ಲ ನೀನು ನೋಡಬೇಕು. ನೀನು ಕೆಲಸ ಇಲ್ಲ ಅನ್ನೋರಿಗೆ ನೀನು ಕೆಲಸ ಕೊಡಬೇಕು, ವಿದ್ಯೆ ಬುದ್ಧಿ ಇಲ್ಲ ಅನ್ನೋರಿಗೆ ನೀನು ವಿದ್ಯೆ ಬುದ್ಧಿ ಕೊಡಬೇಕು, ಹೊಟ್ಟೆಗೆ ಅನ್ನ ಇಲ್ಲ ಅನ್ನೋರಿಗೆ ನೀನು ಅನ್ನ ನೀರು ಕೊಡಬೇಕು, ನೀನು ಆರೋಗ್ಯ ಇಲ್ದವ್ರಿಗೆ ನೀನು ಆರೋಗ್ಯ ಕೊಡಬೇಕು, ಸಾಲ ಇರೋರಿಗೆ ಅವ್ರ ಸಾಲ ತೀರಿಸೋ ಥರ ಒಂದು ಅನುಗ್ರಹ ಮಾಡಬೇಕು, ಅವ್ರಿಗೆ ಕೆಲಸ ಕಾರ್ಯಗಳು ಕೊಡಬೇಕು. ನೀನೇನು ಡೈರೆಕ್ಟಾಗಿ ದುಡ್ಡು ತಂದು ನಮಗೆ ಕೊಡು ಅಂತ ಯಾರು ಕೇಳಲ್ಲ. ಅವರು ದುಡಿಯೋದಕ್ಕೆ ಒಂದು ದಾರಿ ತೋರಿಸು, ಒಂದು ಕೆಲಸ ಅನ್ನೋದು ಅವ್ರಿಗೆ ಕೊಡಿಸು. ಅವ್ರಿಗೆ ಅವ್ರು ಏನೋ ಅವರು ನಿಯತ್ತಾಗಿ ಒಂದು ಕೆಲಸ ಮಾಡ್ತೀನಿ, ನನಗೆ ಕೆಲಸ ಇಲ್ಲ ಅಂತ ಹೇಳ್ತಾರೆ. ದುಡ್ಕೊಂಡು ತಿನ್ನೋರಿಗೆ ಅವ್ರಿಗೊಂದು ದಾರಿ ತೋರಿಸ್ಬೇಕಲ್ವ ನೀನು ಭಗವಂತ. ಕೊಟ್ಟವ್ರಿಗೆ ಕೊಡ್ತೀಯಲ್ಲ ತಂದೆ ನೀನು, ಕೊಟ್ಟವ್ರ ಕಡೆನೇ ನೀನು ದೃಷ್ಟಿ ಹರಿಸ್ತೀಯಲ್ಲ ಭಗವಂತ. ಇಲ್ದವ್ರ ಕಡೆನೂ ನೋಡು ನನ್ನ ತಂದೆ, ಇಲ್ದವ್ರ ಕಡೆನೂ ನೋಡಬೇಕು ನೀನು ಭಗವಂತ. ಬಡವ್ರು ಪಡೋ ಕಷ್ಟನ ನೀನು ನೋಡಬೇಕು, ಅವ್ರ ಹಸಿವು ನೋಡಬೇಕು. ಮನೇಲಿ ಗಂಡಸರು ಮಕ್ಕಳು ಮಾತು ಕೇಳಲ್ಲ ಅಂತಿದ್ದಾರೆ, ಅವ್ರ ಮನ್ಸಲ್ಲೋಗಿ ನೀನು ಹೇಳ್ಬೇಕು, ಅವ್ರಿಗೆ ಜೀವನಕ್ಕೊಂದು ದಾರಿ ತೋರಿಸ್ಬೇಕು, ನೀನು ಒಂದು ಧೈರ್ಯ ಕೊಡಬೇಕು. ಅವ್ರ ಜೊತೆಲಿ ಇದ್ಕೊಂಡು ನಾನು ಇದ್ದೀನಿ, ನಾನು ಇರ್ಬೇಕಾದ್ರೆ ನೀನು ಕಣ್ಣೀರು ಹಾಕ್ಬೇಡ, ನೀನು ಅಷ್ಟು ಕೇಳ್ತಾ ಇಲ್ಲ, ನೀನು ಕೇಳ್ತಾ ಇರೋದಿಷ್ಟು, ನಾನೊಂದು ಒಳ್ಳೇದು ಮಾಡೇ ಮಾಡ್ತೀನಿ, ನಾನು ಅನುಗ್ರಹ ಮಾಡ್ತೀನಿ, ನನ್ನನ್ನು ನಂಬಿ ನೀನು ಪೂಜೆ ಮಾಡು ಅಂತ ಅವ್ರ ಮನಸ್ಸಲ್ಲಿ ಹೋಗಿ ನೀನು ಏನಕ್ಕಪ್ಪ ಹೇಳಲ್ಲ ನೀನು? ಕೊಟ್ಟವ್ರಿಗೆ ಕೊಡ್ತೀಯ, ಇರೋರ್ನೇ ನೋಡ್ತೀಯ, ಇಲ್ದವ್ರನ್ನೂ ನೋಡ್ಬೇಕಲ್ವಪ್ಪ ನೀನು? ಬಡವರು ಅಂತಂದರೆ ನಿನ್ಗಷ್ಟು ತಾತ್ಕಾರ ಆಗೋಯ್ತ ತಂದೆ? ಜನ ಅಂತೂ ಬಡವ್ರು ಕಂಡ್ರೆ ದೂರ ಹೋಗ್ತಾರೆ, ಆದರೆ ದೇವ್ರುಗಳು ದೂರ ಹೋಗ್ಬಿಟ್ರೆ ನಾವು ಯಾರ ಹತ್ರಪ್ಪ ಹೋಗ್ಬೇಕು? ಹಾಂ ಹೇಳು.
ನೀನು ಲಕ್ಷಾಂತರ ಜನ ಕೇಳಿದ್ದಂಥ ವರ ಕೊಟ್ಟು ನೀನು ಕಾಪಾಡಬೇಕು ಭಗವಂತ. ಯಾರ್ದೇನು ಕೋರಿಕೆ ಇದೆ ಅದು ನೀನು ಈಡೇರಿಸಲೇಬೇಕು ತಂದೆ. ಇದು ನನ್ನ ಕೋರಿಕೆನೂ ಆಗಿದೆ ಭಗವಂತ. ನಾವು ದುಡ್ಕೊಂಡು ತಿಂತೀವಿ, ನಮಗೊಂದು ದಾರಿ ತೋರಿಸ್ಬೇಕು ತಂದೆ ನೀನು. ನಮ್ಮ ಆರೋಗ್ಯದಲ್ಲಿ ನೀನು ಜೊತೆ ಜೊತೆಯಲ್ಲಿರಬೇಕು ಭಗವಂತ. ನಮ್ಮ ಆರೋಗ್ಯ ಸಮಸ್ಯೆನ ನೀನು ದೂರ ಮಾಡಬೇಕು ನನ್ನ ತಂದೆ. ಕಷ್ಟ ಅಂತ ಅನ್ನೋರಿಗೆ ನೀನು ಕರುಣೆ ತೋರಿಸ್ಲೇಬೇಕು ನಾನು ಭಗವಂತ. ನಿಮ್ಮನ್ನು ನಂಬಿಟ್ಟಿದ್ದೀವಿ ತಂದೆ, ನಿಮ್ಮನ್ನ ಪಾದ ಬಿಟ್ಟು ನಮಗೆ ಬೇರೆ ಏನು ಗೊತ್ತಿಲ್ಲ ತಂದೆ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರು ನಂಬಿ ನಾವು ಪೂಜೆ ಮಾಡ್ತಾ ಇದ್ದೀವಿ. ರಾಯರಿದ್ದಾರೆ, ನಮ್ಮ ಕಷ್ಟನೆಲ್ಲ ರಾಯರ ಮೇಲೆ ಹಾಕಿದ್ದೀವಿ. ರಾಯರು ಇವತ್ತಲ್ಲ ನಾಳೆ ನಮ್ಗೆ ಒಳ್ಳೇದು ಮಾಡೇ ಮಾಡ್ತಾರೆ ಅನ್ನೋ ನಂಬಿಕೆಯಲ್ಲಿ ನಾವಿದ್ದೀವಿ ಭಗವಂತ. ಆ ನಂಬಿಕೆಗೆ ನೀನು ನೀರೆರ್ಚೋ ಕೆಲಸ ಮಾಡಬೇಡ ತಂದೆ. ಎಷ್ಟೊಂದು ಜನ ನಾನು ಅಷ್ಟು ವರ್ಷದಿಂದ ಪೂಜೆ ಮಾಡ್ತೀನಿ, ಇಷ್ಟು ವರ್ಷದಿಂದ ಪೂಜೆ ಮಾಡ್ತಾ ಇದ್ದೀನಿ, ವಾರ ವಾರ ರಾಯರ ಮಠಕ್ಕೆ ಹೋಗ್ತೀನಿ, ಆದರೂ ನನಗೆ ಒಳ್ಳೇದಾಗ್ತಿಲ್ಲ ಅಂತಿದ್ದಾರೆ. ಏನಕ್ಕೆ ಅವ್ರಿಗೆಲ್ಲ ನೀನು ಒಳ್ಳೇದು ಮಾಡ್ತಾ ಇಲ್ಲ ನೀನು? ಏನಕ್ಕೆ ಅವ್ರ ಮನಸ್ಸಲ್ಲಿ ಹೋಗಿ ನೀನು ಒಳ್ಳೇದು ಮಾಡ್ತೀನಿ ನಾನು ಅಂತ ಇಷ್ಟಾರು ಸಾಂತ್ವನ ನೀನು ಏನು ಕೊಡ್ತಾ ಇಲ್ಲ ಹೇಳು? ಅವರು ನೂರು ಭಾಗ ಕೇಳಿದ್ರೆ ಅದ್ರಲ್ಲಿ ಹತ್ತು ಭಾಗನಾದರೂ ನೀನು ಕೊಡಲೇಬೇಕಲ್ವಪ್ಪ ನೀನು? ಅವ್ರೇನು ಅಷ್ಟು ಕೊಡು ಇಷ್ಟು ಕೊಡು ಅಂತ ಕೇಳ್ತಿದ್ದಾರಾ? ಇಲ್ಲ ತಾನೆ. ಅವರೊಂದು ಕೇಳ್ತಾರದೇನು, ಒಂದು ಹುಲ್ಕಡ್ಡಿ ಅಷ್ಟು ಸಹಾಯ ಕೇಳ್ತಾರದು. ನೀನು ಆ ಹುಲ್ಕಡ್ಡಿ ಸಹಾಯ ಮಾಡೋದಕ್ಕೂ ನೀನು ಹಿಂದೆ ಮುಂದೆ ನೋಡಬೇಡ ತಂದೆ. ಬೇಡಪ್ಪ, ನಮ್ಮ ಮೇಲೆ ನೀವು ಕರುಣೆ ತೋರಿಸ್ಲೇಬೇಕು. ನಿಮ್ಮನ್ನು ನಂಬಿ ನಾವು ಪೂಜೆ ಮಾಡ್ತಾ ಇದ್ದೀವಿ ಅಂದಮೇಲೆ ನೀವು ನಮ್ಗೆ ಒಳ್ಳೇದು ಮಾಡಲೇಬೇಕು. ಸುಮಾರು ಜನ ನಮ್ಗೆ ಆರೋಗ್ಯ ಸರಿ ಇಲ್ಲ, ನಾವು ಎಷ್ಟು ದೇವ್ರ ಪೂಜೆ ಮಾಡಿದ್ರು ರಾಯರು ನಮ್ಗೆ ಒಳ್ಳೇದು ಮಾಡ್ತಾ ಇಲ್ಲ, ಅವ್ರ ಕೋರಿಕೆ ಏನಾಗಿರುತ್ತೆ ಒಂದೇ ಒಂದು ಸತಿನಾದರೂ ನಮಗೊಂದು ಅನುಗ್ರಹ ಮಾಡು ಅಂತ ಕೇಳ್ಕೊತಾರೆ ಅವರು. ಅವ್ರ ಕೋರಿಕೆನ ಈಡೇರಿಸು ಅಂತ ರಾಯರ ಹತ್ರ ಕೇಳ್ಕೊತಾರೆ. ರಾಯರೇ, ಖಂಡಿತ ನೀವೆಲ್ರಿಗೂ ಅನುಗ್ರಹ ಮಾಡಲೇಬೇಕು ಭಗವಂತ. ನಾನು ಏನಾದರೂ ತಪ್ಪು ಮಾತಾಡಿದರೆ, ಏನಾದರೂ ನನ್ ಗೊತ್ತಿದ್ದು ಗೊತ್ತಿಲ್ಲದೇನೆ ಏನಾದರೂ ಮಾತಾಡಿದರೆ ದಯವಿಟ್ಟು ಕ್ಷಮಿಸು ಭಗವಂತ. ಎಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡು ಭಗವಂತ.